ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಗಳಿಗೆ ಸ್ವಾಗತ ಸುಸ್ವಾಗತಗಳು. ಎಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಗಳು ಯಾವ್ದಿದೆ ಅನ್ನೋದನ್ನ ಟಕ ಟಕ ನಂಗೆ ಹೋಗ್ಬರೋಣ. ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದು ಮೊದಲೇದಾಗಿ ಟ್ರೇಡಿಂಗ್ ಸುದ್ದಿಯಲ್ಲಂತೂ ಹೈ ಲೆವೆಲ್ ಅಲ್ಲಿ ಕಾಣಿಸ್ಕೊಳ್ತಿದೆ ಇವತ್ತಂತೂ. ಯಾಕಪ್ಪ ಅಂತ ಹೇಳಿದ್ರೆ ನಾಳೆ ಕೊನೆ ಡೇ ಇರೋದ್ರಿಂದ 15ನೇ ತಾರೀಕು ನವೆಂಬರ್ಗಂತೂ ಆಲ್ ಟೀಮ್ಸ್ ಗಳು ತಮ್ಮ ಶೆಡ್ಯೂಲ್ಸ್ ಗಳನ್ನ ಒಪ್ಪಿಸ್ಲೇಬೇಕು, ಆ ರೀತಿ ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. 15ನೇ ತಾರೀಕಿಗೆ ಕೊನೆ ಡೇಟ್ ಇರೋದ್ರಿಂದ ಇವತ್ತಂತೂ ಎಲ್ಲಾ ಟ್ರೇಡ್ ಗಳಿಗಂತೂ ಸುದ್ದಿ ಅಂತೂ ಸುದ್ದಿಯೋ ಸುದ್ದಿ. ಅದರಲ್ಲಂತೂ ಮುಂಬೈ ಇಂಡಿಯನ್ಸ್ ಹೆಚ್ಚಿನದಾಗಿ ಮುನ್ನಡೆಸ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲನೇದಾಗಿ ಮುಂಬೈ ಇಂಡಿಯನ್ಸ್ ಅಲ್ಲಿ ಟ್ರೇಡ್ ಆಗಿರೋದು ಇವಾಗ ಆಫಿಷಿಯಲ್ ಹಾಕೊಂಡು ಕನ್ಫರ್ಮ್ ಆಗಿರೋದು ಶಾರ್ದುಲ್ ಠಾಕೂರ್ ಅವರು 2 ಕ್ರೋರ್ಗೆ, ಎಸ್ ಲಕ್ನೋ ಸೂಪರ್ ಜೈಂಟ್ಸ್ ಇಂದ 2 ಕ್ರೋರ್ಗೆ ಇವಾಗ ಮುಂಬೈ ಇಂಡಿಯನ್ಸ್ ಪಾಲಾಗಿರೋದಂತಾನೆ ಹೇಳ್ಬೋದಾಗಿದೆ. ಮುಂಬೈ ಇಂಡಿಯನ್ಸ್ ಇಂದ ಸಿಕ್ಕಾಪಟ್ಟೆ ರೂಮರ್ಸ್ ಗಳು ಹರಿದಾಡ್ತಿತ್ತು ಅರ್ಜುನ್ ತೆಂಡೂಲ್ಕರ್ ಅವರು ಆಗಬಹುದು ಅಂತ. ಆದ್ರೆ ಇವಾಗ ಬರ್ತಿರುವಂತ ಅಪ್ಡೇಟ್ ಗಳ ಪ್ರಕಾರ ಈ ಕಡೆಯಿಂದ ಮಾತ್ರ ಟ್ರೇಡ್ ಆಗಿರೋದಷ್ಟೇ ಬಿಟ್ಟರೆ ಶಾರ್ದುಲ್ ಠಾಕೂರ್ ಅವರು ಆ ಕಡೆಯಿಂದ ಇನ್ನೂ ಕೂಡ ಟ್ರೇಡಿಂಗ್ ಸುದ್ದಿ ಇನ್ನೂ ಬರ್ಲಿಲ್ಲ. ಅದಕ್ಕಾಗಿ ಇಲ್ಲಿ ಶಾರ್ದುಲ್ ಠಾಕೂರ್ ಅವರು 2 ಕ್ರೋರ್ಗೆ, ಎಸ್ ಒಳ್ಳೆ ಆಲ್ರೌಂಡರ್ ಅಂತಾನೆ ಹೇಳ್ಬೋದಾಗಿದೆ. ಮುಂಬೈ ಇಂಡಿಯನ್ಸ್ಗೆ ಬೇಕಾಗಿತ್ತು ಒಳ್ಳೆ ಆಲ್ರೌಂಡರ್ ಕಮ್ ಪೇಸರ್, ಅಂದ್ರೆ ಫಾಸ್ಟ್ ಬೌಲಿಂಗ್ ಹಾಕಿರೋದ್ರಿಂದ ಒಳ್ಳೆ ಡೆತ್ ಅಲ್ಲಿ ಒಳ್ಳೇದ್ ಹಾಕ್ತಾರೆ, ಇಕ್ಸ್ಕೊಂಡು ಇದ್ದಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಒಳ್ಳೇದಾಗಿ ಬ್ಯಾಟಿಂಗ್ ಮಾಡುವಂತ ಕೇಪಬಿಲಿಟಿ ಕೂಡ ಶಾರ್ದುಲ್ ಠಾಕೂರ್ ಅವ್ರ ಹತ್ರ ಇದೆ. ಆಫ್ the order ಬೇಕಾದ್ರೆ ಯಾವಾಗ ಕೂಡ ಬೇಕಾದ್ರೂ ಇವ್ರನ್ನ ಪ್ರಮೋಟ್ ಮಾಡ್ಬೋದು. ಒಳ್ಳೇದಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ, ಒಳ್ಳೆ ಆಲ್ರೌಂಡಿಂಗ್ ಥರ್ಟ್ ಆಗಿರೋದನ್ನ ಮುಂಬೈ ಇಂಡಿಯನ್ಸ್ಗೆ ಬೇಕೇ ಬೇಕಾಗತ್ತೆ ಇಲ್ಲಿ ಶಾರ್ದುಲ್ ಠಾಕೂರ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದು ಸೆಕೆಂಡ್ ಅಲ್ಲಿ ಹೇಳೋದಾದ್ರೆ ಎಸ್ ಇಲ್ಲಿ ರುದರ್ಫೋರ್ಡ್ ಅವರು ಕೂಡ ಗುಜರಾತ್ ಜೈಂಟ್ಸ್ ಇಂದ 2.6 ಕ್ರೋರ್ಗೆ ಇವಾಗ ಮುಂಬೈ ಇಂಡಿಯನ್ಸ್ ಪಾಲಾಗಿರೋದಂತ ಇದು ಕೂಡ ಆಫಿಷಿಯಲ್ ಹಾಕೊಂಡು ಬಂದಿರೋದು. ಎರಡಕ್ಕೆ ಎರಡು ಕೂಡ ಮುಂಬೈ ಇಂಡಿಯನ್ಸ್ ಬಿಗ್ ಅಲ್ಲಿ, ಅಂದ್ರೆ ಕಮ್ಮಿ ಬಜೆಟ್ ಅಲ್ಲಿ 2 crore 2 point something crore ಅಲ್ಲೇ ಈಸಿಯಾಗಿ ಟ್ರೇಡಿಂಗ್ ನಲ್ಲಿ ಮುಂಚೂಣಿಯಲ್ಲಿ ಇಟ್ಕೊಂಡು ಮೊದ್ಲೇ ಆಕ್ಷನ್ ಗಿಂತ ಮೊದ್ಲೇ ಇಲ್ಲಿ ಪರ್ಚೇಸ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮುಂಬೈ ಇಂಡಿಯನ್ಸ್ ಒಳ್ಳೇದಾಗಿ ತಲೆ ಉಪಯೋಗಿಸ್ತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಮುಂಬೈ ಇಂಡಿಯನ್ಸ್ ಅಂತ ಹೇಳಿದ್ರೆ ದೈತ್ಯ ಆಲ್ರೌಂಡಿಂಗ್ ದಾಂಡಿಗರ್ ಇರುವಂತ ಟೀಮ್ ಆಗಿತ್ತು. ಅದೇ ಇವಾಗ ಸ್ವಲ್ಪ ಎಲ್ಲ ಕಮ್ಮಿ ಆಗಿರೋದ್ರಿಂದ ರುದರ್ಫೋರ್ಡ್ ಕೂಡ one of the best finisher ಅಂತಾನೆ ಹೇಳ್ಬೋದು. ಫಿನಿಶಿಂಗ್ ಟಚ್ ಕೊಡ್ಲಿಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿತ್ತು ಹೋದ್ ಸೀಸನ್ ಅಂತ ಮುಂಬೈ ಇಂಡಿಯನ್ಸ್. ಆದ್ರೆ ಈ ಸೀಸನ್ ಅಲ್ಲಿ ಕಂಟಿನ್ಯೂಸ್ ಆಗಿ ಒಳ್ಳೆ ಪಿಕ್ ಗಳನ್ನ ಮಾಡ್ತಾರೆ. ಶಾರ್ದುಲ್ ಠಾಕೂರ್ ಆಗಿರ್ಬೋದು, ರುದರ್ಫೋರ್ಡ್ ಆಗಿರ್ಬೋದು, ಎಲ್ಲರೂ ಕೂಡ ಒನ್ ಆಫ್ the best ಇಲ್ಲಿ ಟ್ರೇಡಿಂಗ್ ಅಲ್ಲಿ ಹೋಗ್ತಾ ಇರೋದು ಮುಂಬೈ ಇಂಡಿಯನ್ಸ್ ಪಾಲಾಗಿ ಅಂತಾನೆ ಹೇಳ್ಬೋದಾಗಿದೆ. ಥರ್ಡ್ ಅಪ್ಡೇಟ್ ಹೋಗೋದಾದ್ರೆ ಎಸ್ ಇಲ್ಲಿ ಥರ್ಡ್ ಅಪ್ಡೇಟ್ ಅಲ್ಲಿ ಬರ್ತಿದ್ದು KKR ನಲ್ಲಿ ಅಸಿಸ್ಟೆಂಟ್ ಕೋಚ್ ಹಾಕೊಂಡು ಇಲ್ಲಿ ಶೇನ್ ವಾಟ್ಸನ್ ಅವರು ಇವಾಗ ಜಸ್ಟ್ ಇನ್ ಅಪ್ಡೇಟ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಅಪಾಯಿಂಟ್ ಆಗಿದ್ದಾರೆ KKR ನ ಅಸಿಸ್ಟೆಂಟ್ ಕೋಚ್ ಹಾಕೊಂಡು. Yes, one of the best coach, ಆಸ್ಟ್ರೇಲಿಯಾದ ಓಪನರ್ ಹಾಕೊಂಡು CSK one of the best ಆಟ ಆಡಿರೋದು. ನಮ್ಮ RCB ಆಟ ಆಡಿದ್ರೆ KKR ನಲ್ಲಂತೂ ಇವಾಗ ಅಪಾಯಿಂಟ್ ಆಗಿರೋದ್ರಿಂದ ಕೋಚಿಂಗ್ ಅಲ್ಲಿ ಯಾವ ರೀತಿ ನಡೆಸ್ತಾರೆ ನೋಡ್ಬೇಕಾಗಿದೆ. KKR ನ ಆ ರೀತಿ ಡೌನ್ ಫಾಲ್ ಆಗಿರುವುದಂತ. ಎಸ್ ಮಾಜಿ ಚಾಂಪಿಯನ್ ಟೀಮ್ ಆಗಿರುವಂತ KKR ಒಂದ್ ಸೀಸನ್ ಅಲ್ಲಿ ಎಲ್ಲರನ್ನ ಬಿಟ್ಕೊಂಡು ಯಾವ ರೀತಿ ಡೌನ್ ಫಾಲ್ ಆಯ್ತು ಸಿಕ್ಕಾಪಟ್ಟೆ. ಅದಕ್ಕಾಗಿ ಇವಾಗ ಅಪಾಯಿಂಟ್ ಆಗಿರೋದು ಶೇನ್ ವಾಟ್ಸನ್ ಅವ್ರು ಅಂತಾನೆ ಹೇಳ್ಬೋದು. KKR ನಲ್ಲಿ ಯಾವ ರೀತಿ ಮಾಡ್ತಾರೆ ನೋಡುವ, ಇದೆಲ್ಲ ಜಸ್ಟ್ ಬರ್ತಾ ಇರುವಂತ ಅಪ್ಡೇಟ್ ಅಷ್ಟೇ ಬಿಟ್ರೆ.
ಅಪ್ಡೇಟ್ ನಂಬರ್ 4 ಹೋಗೋದಾದ್ರೆ ನಮ್ಮ RCB related big update ಬರ್ತಿದೆ. RCB ಎರಡು ಅಪ್ಡೇಟ್ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಮೊದಲದಾಗಿ ಹೇಳೋದಾದ್ರೆ ನಮ್ಮ RCBಗೆ ಇವಾಗ ಚಿನ್ನಸ್ವಾಮಿನ ಬ್ಯಾನ್ ಮಾಡಿರೋದ್ರಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಲ್ಲ ಅಂತ ಬರ್ತಾ ಇತ್ತು. ಆದ್ರೆ ನನ್ ಪ್ರಕಾರ IPL ಅಷ್ಟರಲ್ಲಿ ಹೊಸದಾಗಿ ಸ್ಟೇಡಿಯಂ ಆಗ್ತಾ ಇರೋದ್ರಿಂದ ಬೊಮ್ಮಸಂದ್ರದಲ್ಲಿ ಅದ್ ನನ್ ಪ್ರಕಾರ ಆಗತ್ತೆ. ಮತ್ತೊಂದು 15ರಿಂದ 20 ದಿನದಲ್ಲಿ ಒಂದ್ ತಿಂಗಳೊಳಗೆ ಆಗತ್ತೆ ಅಂತ ಇಟ್ಕೊಳ್ಳಿ. ಈ ಜನವರಿ ಸ್ಟಾರ್ಟಿಂಗ್ ಅಥವಾ ಜನವರಿ ಎಂಡ್ ಒಳಗಂತೂ 100% ನಮ್ಮ ಬೊಮ್ಮಸಂದ್ರದಲ್ಲಂತೂ ಕ್ಲೀನ್ ಆಗತ್ತೆ ಗ್ರೌಂಡ್ ಅಂತೂ 100% ಇಲ್ಲಿ ಅನ್ನಿಸ್ತಾ ಇರೋ ಮಟ್ಟಿಗೆ. ಆದ್ರೆ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ಇನ್ ಕೇಸ್ ಏನಾದ್ರು ಆಗದಷ್ಟರಲ್ಲಿ ಇಲ್ಲಿ ಪುಣೆಯಲ್ಲಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ RCB ಎಲ್ಲಾ ಮ್ಯಾಚಸ್ಗಳು RCB home ground ಇವಾಗ ಪುಣೆ ಆಗತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇರೋದು. ಇದು ಅಪ್ಡೇಟ್ ಅಷ್ಟೇ ಬಿಟ್ರೆ ಪಕ್ಕ 100% ನ್ಯೂಸ್ ಅಲ್ಲ. ನನ್ನ ಪ್ರಕಾರ RCB home ground ಅಲ್ಲೇ ಆಗತ್ತೆ, ಅಂದ್ರೆ ಬೊಮ್ಮಸಂದ್ರದಲ್ಲಿ ಬಿಗ್ ಗ್ರೌಂಡ್ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದ್ದು. ಚಿನ್ನಸ್ವಾಮಿ ಇವಾಗ ನೆಕ್ಸ್ಟ್ ಮ್ಯಾಚ್ ಇಂದ ಆಟಲ್ಲ, ಅಲ್ಲಿರುವಂತ ಡ್ರೈನೇಜ್ ಒಳ್ಳೆ ನೀರ್ನ ಮಳೆಯಲ್ಲಿ ಕೂಡ ಆಟ ಆಡ್ಬೋದು. ಮಳೆ ಬಂದು ಎಷ್ಟೇ ಮಳೆ ಬಂದ್ರು ಕೂಡ 10 ನಿಮಿಷದಲ್ಲಿ ಗಾರಾಗುವಂತ ಎಲ್ಲ ತಂತ್ರಗಳನ್ನೆಲ್ಲ ಇವಾಗ ಎಲ್ಲ ಗ್ರೌಂಡ್ಗಳಿಗೆ ಅಳವಡಿಸುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದೇ ರೀತಿ ಕೊನೆ ಅಪ್ಡೇಟ್ ಹೋಗೋದಾದ್ರೆ ಅಪ್ಡೇಟ್ ನಂಬರ್ 5 ನಮ್ಮ RCB Jitesh Sharma related big update ಬರ್ತಾ ಇದೆ. ನಮ್ಮ RCB ಬಗ್ಗೆ ಕೊಂಡಾಡಿದ್ದಾರೆ ಅಂತಾನೆ ಹೇಳ್ಬೋದು ಜಿತೇಶ್ ಶರ್ಮಾ ಅವರು. ಏನಪ್ಪಾ ಅಂತ ಹೇಳಿದ್ರೆ ಜಿತೇಶ್ ಶರ್ಮಾ ಅವ್ರಿಗೆ RCB one of the best. Yes, ಅವ್ರಿಗೂ ಕೂಡ ವೈಫ್ಗೂ ಕೂಡ ಸಿಕ್ಕಾಪಟ್ಟೆ ಎಕ್ಸ್ಕ್ಲೂಸಿವ್ ಹಾಕೊಂಡು ಈ RCB ತಂಡದಿಂದ ಬಂದ್ಕೊಂಡು ಜಿತೇಶ್ ಶರ್ಮಾ ಅವರು ಎಷ್ಟು ಮಿಂಚಿಂಗ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮಿಂಚ್ತಿದೆ. ಬ್ಯಾಟಿಂಗ್ ಆಗಿರ್ಬೋದು, ಸ್ಟೈಲಿಶ್ ಬ್ಯಾಟಿಂಗ್ ಲೈನ್ ಅಪ್, ಯಾಕಪ್ಪ ಅಂತ ಹೇಳಿದ್ರೆ ಫಿನಿಶಿಂಗ್ ಟಚ್ ನ ಆ ರೀತಿ ಕೊಡ್ತಾ ಇರೋದು, ಹಿಟ್ಟಿಂಗ್ ಎಬಿಲಿಟಿನ ಆ ರೀತಿ ತೋರಿಸ್ತಾ ಇರೋದು, ವಿಕೆಟ್ ಕೀಪಿಂಗ್ ಅಲ್ಲೂ ಎಕ್ಸ್ಕ್ಲೂಸಿವ್ ಹಾಕೊಂಡು ಕಾಣಿಸ್ಕೊಳ್ತಿರೋದು ಜಿತೇಶ್ ಶರ್ಮಾ ಅವರು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಗಾಯಕ್ವಾಡ್ ಅವ್ರಿಗೂ ಕೂಡ ಇವ್ರು ಒಳ್ಳೆ ವಿಕೆಟ್ ಕೀಪಿಂಗ್ ಅಲ್ಲಿ ಎಂತ ಕ್ಯಾಚ್ ಗೈಸ್, ಲಿಟರಲ್ ಹೇಳ್ಬೇಕು ಅಂದ್ರೆ ಎಕ್ಸ್ಟ್ರಾರ್ಡಿನರಿ ಕ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಗಾಯಕ್ವಾಡ್ ಅವರಂತೂ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದ್ದಾರೆ, ಬ್ಯಾಟಿಂಗ್ ಇಂದಾನು ಕೂಡ ರನ್ಸ್ ಬರ್ತಾ ಇಲ್ಲ ಅವ್ರಿಗೆ. ಆದ್ರೆ ನಮ್ಮ RCB Jitesh Sharma ಅವರು ಹೇಳಿದಂತ ಹೇಳಿದ್ರೆ RCB ಬಂದ ತಕ್ಷಣ ನನ್ನ ವ್ಯಾಲ್ಯೂ ಕೂಡ ಎಷ್ಟು ಮೇಲ್ ಹೋಗಿದೆ, ಆ ರೀತಿ one of the best fan base ಇರುವಂತ RCBಗೆ ನಾ ಆಟ ಆಡಿರುವ ಆ ರೀತಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆಟ ಆಡ್ತಿದ್ದೇನೆ. ಅದೇ ರೀತಿಯಾಗಿ ನಂಗೆ ನನ್ನ ವೈಫು ಕೂಡ ಅಷ್ಟೇ ಖುಷಿ ಆಗ್ತಿದೆ ಈ RCB ground ಅಲ್ಲಿ ಆಟ ಆಡಿರೋ, ಅದೇ ರೀತಿ ಈ ರೀತಿ ಒಳ್ಳೆ ಫ್ರಾಂಚೈಸಿಲಿ ಆಟ ಆಡ್ತಿರೋದು. ಇದ್ರಿಂದ ನನ್ನ ಮೇಲ್ಮೈ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಅಂದ್ರೆ ಆ ರೀತಿ ಉತ್ತುಂಗಕ್ಕೆ ಹೋಗಿದೆ ತಾನು ಈ RCB franchise ಇಂದ ಆಟ ಆಡ್ಲಿಕ್ಕಾಗಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು ಜಿತೇಶ್ ಶರ್ಮಾ ಅವರು. ಅದೇ ರೀತಿ ಕೊನೆಯದಾಗಿ ಅಪ್ಡೇಟ್ ಅಲ್ಲ ಇದು, ಬಂದಿರುವಂತ ರೂಮರ್ಸ್ ಗಳ ಪ್ರಕಾರ ಶಮಿ ಅವ್ರನ್ನ ಇವಾಗ SRH ಅಲ್ಲಿ ಶಮಿ ಅವರಿದ್ರು, ಅದೇ ರೀತಿಯಾಗಿ ಇವಾಗ ಲಕ್ನೋ ಸೂಪರ್ ಜೈಂಟ್ಸ್ ಗೆ ಹೋಗ್ತಾರೆ ಟ್ರೇಡಿಂಗ್ ಅಲ್ಲಿ ಅಂತ ಅಪ್ಡೇಟ್ ಗಳು ಬರ್ತಾರೆ, ರೂಮರ್ಸ್ ಗಳಂತ ತಿಳ್ಕೊಳ್ಳಿ, ಬರ್ತಿರುವಂತ ಅಪ್ಡೇಟ್ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಶಮಿ ಅವ್ರು ಹೋದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ಸ್ವಲ್ಪ ಪೇಸ್ ಅಟ್ಯಾಕ್ ಒಳ್ಳೇದಾಗತ್ತೆ ಅಂತ ಅನಿಸ್ತಾ ಇರೋದು. ಹ್ಯೂಜ್ ಮಾರ್ಜಿನ್ ಅಲ್ಲಿ ಎಲ್ಲ ಕೂಡ ಟ್ರೇಡಿಂಗ್ ಅಲ್ಲಿ ಸುದ್ದಿ ಆಗ್ತಾರೆ. ನಮ್ಮ RCB and CSK Rajasthan ಏನೂ ಕೂಡ ರೂಮರ್ಸ್ ಅಷ್ಟೇ ಬಿಟ್ರೆ ಏನೂ ಕೂಡ ಸ್ಪ್ರೆಡ್ ಆಗ್ಲಿಲ್ಲ 100% ಟ್ರೇಡ್ ಆಗ್ತಾರೆ ಅಂತ. ನೋಡುವ ಸಂಜೆ ರಾತ್ರಿ ಅಷ್ಟರಲ್ಲಿ ಆಗ್ಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡುವ ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು ಬಂದಂತ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಗಳಾಗಿತ್ತು. ಇದ್ರಲ್ಲಿ ಮೇನ್ ಹಾಕೊಂಡು ಜಿತೇಶ್ ಶರ್ಮಾ ಅವರು ಅಂಡ್ ಟ್ರೇಡಿಂಗ್ ಅಲ್ಲಿ ಮುಂಬೈ ಇಂಡಿಯನ್ಸ್ ಮೇಲ್ಗೈ ಇರೋದಂತ 100% ಹೌದು ಅಂತ ಅನ್ನಿಸ್ತಾ ಇರೋದು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಮುಂದೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.